ನಮಸ್ಕಾರ ಕರ್ನಾಟಕ. ಚುನಾವಣೆ, ಚುನಾವಣೆ, Bihar ಚುನಾವಣೆ. Bihar ಚುನಾವಣೆಯಲ್ಲಿ ಇವತ್ತು ಫಲಿತಾಂಶ ಆಯಿತು. If I'm not wrong, Congress ನಾಯಕತ್ವ ನೆಲ ಕಚ್ಚಿದೆ. We don't, it's not that ಏನೋ ಬಿಜೆಪಿ ಏನೋ ಮಿರಾಕಲ್ ಮಾಡ್ತು ಅಂತ ನಾನು ಹೇಳಲಿಕ್ಕೆ ಹೋಗೋದಿಲ್ಲ. ಟ್ರೂಲಿ ಸ್ಪೀಕಿಂಗ್, ರಾಷ್ಟ್ರೀಯ ಮಟ್ಟದಲ್ಲಿ ಬಿಜೆಪಿಯನ್ನ ವಿರುದ್ಧವಾಗಿ ಗೆಲ್ಲಲು ಕಾಂಗ್ರೆಸ್ ನಾಯಕತ್ವದಲ್ಲಿ ಸ್ಕಿಲ್ಡ್ ಮ್ಯಾನ್ ಪವರ್ ಕೊರತೆ ಇದೆ. ಮುಂಚೆ ಆದ್ರೆ ಬರೀ ಹಣವನ್ನ ಚೆಲ್ಲಿ ಚುನಾವಣೆಗಳು ನಡೀತಾ ಇತ್ತು. ಈಗ ಹಣದ ಜೊತೆನಲ್ಲಿ ಚುನಾವಣೆ, ಸಾರಿ, ಚುನಾವಣೆಯಲ್ಲಿ ಹಣ ಅಂತೂ ಇದೆ, ಹಣದ ಜೊತೆ so skill manage, sorry, skill management ವಿಚಾರದಲ್ಲಿ ಕಾಂಗ್ರೆಸ್ಗೆ 0 marks, but BJP skill management ಅಲ್ಲಿ ತುಂಬಾ ಚೆನ್ನಾಗಿದೆ. So whatever it's said and done, Bihar ಚುನಾವಣೆಯಲ್ಲಿ ಜನಾದೇಶವನ್ನ ಒಪ್ಕೊಳ್ಳೇಬೇಕು. ಬಟ್ ಸೋತಂತ ಕಾಂಗ್ರೆಸ್ ಸಮರ್ಥನೆಗಿಂತ ಏನ್ ಬದಲಾವಣೆ ಮಾಡ್ಕೊಬೇಕು ಅನ್ನೋದನ್ನ ಯೋಚನೆ ಮಾಡಬೇಕಾಗಿದೆ. Okay, hardly any state is left with Congress. ಕಾಂಗ್ರೆಸ್ಸಿನ ಆಡಳಿತದಲ್ಲಿ hardly, if I'm not wrong, Karnataka ಬಿಟ್ರೆ ನನಗೆ ಗೊತ್ತಿಲ್ಲ ಎಲ್ಲಿ ಕಾಂಗ್ರೆಸ್. ಎಸ್, ಅಲ್ಲಿ ತೆಲಂಗಾಣ, I mean ಆಯ್ತಾ, ಹೈದರಾಬಾದ್, ತೆಲಂಗಾಣ, ಎಸ್, ಎರಡೋ ಮೂರೋ ಸ್ಟೇಟ್ ಬಿಟ್ರೆ ಮತ್ತೆ ಇನ್ನೆಲ್ಲಿ ಕಾಂಗ್ರೆಸ್ ಕೂಡ ಎಲ್ಲೂ ಕೂಡ ಇಲ್ಲ. ಬಟ್ the ಪ್ರಶ್ನೆ ಏನಪ್ಪಾ ಅಂತಂದ್ರೆ, what went wrong ಅಂತ. ನಾವು ಈ ರ್ಯಾಲಿ ಶುರುವಾಗಕ್ಕೆ ಮುಂಚೆ, Bihar ರ್ಯಾಲಿ ಶುರುವಾಗಕ್ಕೆ ಮುಂಚೆ ಕಾಂಗ್ರೆಸ್ ಒಂದು ಸಮಾವೇಶ ಮಾಡಿತ್ತು, ಜನನೇ ಸೇರಿರ್ಲಿಲ್ಲ. ನಾನು ಅದನ್ನ ಕ್ರಿಟಿಕ್ ಕೂಡ ಮಾಡಿದ್ದೆ. ಮಲ್ಲಿಕಾರ್ಜುನ ಖರ್ಗೆ ಮತ್ತೆ ರಾಹುಲ್ ಗಾಂಧಿ ಇಬ್ರು ರಾಜೀನಾಮೆ ಕೊಡ್ರಿ, ಹೊಸಬರಿಗೆ ದಾರಿ ಮಾಡ್ಕೊಡಿ. ಕಾಂಗ್ರೆಸ್ ಪಕ್ಷದಲ್ಲಿ ಹೊಸಬರಿಗೆ ಯಾರಿಗೂ ದಾರಿ ಮಾಡ್ಕೊಡಲ್ಲ. ಅದೇ ಅದೇ ಫೇಸು, ಅದೇ. ಆಮೇಲೆ ಪಾಪ ಈ ಮುಸ್ಲಿಮ್ಸು ಕಾಂಗ್ರೆಸ್ ನಂಬ್ಕೊಂಡು ಓಟ್ ಹಾಕ್ತಾರೆ, ಮುಂಡಾ ಮುಚ್ಕೊಂಡು ಹೋಗ್ಬಿಡ್ತೀರಾ guarantee. Muslims have an options. Muslim ಸಮುದಾಯ ಕಾಂಗ್ರೆಸ್ ಬಿಟ್ಟು ಆಪ್ಷನ್ ಅನ್ನ ಮಡ್ಕೊಳ್ಳಿ, ಇಲ್ಲ ಅಂತಂದ್ರೆ ಕಾಂಗ್ರೆಸ್ ನೆಲ ಕಚ್ತಾ ಇದೆ, ಅದನ್ನ ನಂಬ್ಕೊಂಡು ನೀವುಗಳು ಕೂಡ ನೆಲವನ್ನ ಕಚ್ತೀರಾ. ಆಮೇಲೆ ಸ್ಕಿಲ್ ಮ್ಯಾನೇಜ್ಮೆಂಟ್, ಇವತ್ತಿನ ಚುನಾವಣೆಗಳು ಬರೀ ಹಣದಿಂದ, ಬರೀ ನಮ್ಮನೆಯಲ್ಲಿ ಮೂರ್ ಜನ ಪ್ರಧಾನ ಮಂತ್ರಿ ಆಗಿದ್ರು, ನನ್ ಮುಖ ನೋಡಿ ಓಟ್ ಹಾಕಿ ಅಂತ ಏನು ಓಟ್ ಹಾಕಲ್ಲ. ಯಾಕೆ ಅಂತಂದ್ರೆ ಇವತ್ತಿನ ಜನರಿಗೆ ಒಂದು ನಂಬಿಕೆ ಬರಬೇಕು, ಎರಡನೇದು ಹಣ ಇರ್ಬೇಕು, ಇಲ್ಲ ಅಂತ ಹೇಳ್ತಾ ಇಲ್ಲ. ಜೊತೆನಲ್ಲಿ ಸ್ಕಿಲ್ ಮ್ಯಾನೇಜ್ಮೆಂಟ್ ಏನಿದೆ, ಬಿಜೆಪಿ ತುಂಬಾ ಚೆನ್ನಾಗಿ ಆ ಸ್ಕಿಲ್ ಮ್ಯಾನೇಜ್ಮೆಂಟ್ ಅನ್ನ ಮ್ಯಾನೇಜ್ ಮಾಡುತ್ತೆ. ಅದು ಯಾವುದೇ ರೀತಿ ಇರ್ಲಿ, ಅದು ಯಾರಿಗೋ ನಷ್ಟ ಆಗುತ್ತೋ ಅದು ಬದುಕುತ್ತೋ ಬೇರೆ ಪ್ರಶ್ನೆ. ಬಟ್ ಒಂದಂತೂ ನಿಜ, BJP is good in ಆ ಒಂದು ಸ್ಕಿಲ್ ಮ್ಯಾನೇಜ್ಮೆಂಟ್ ವಿಚಾರದಲ್ಲಿ ಬಿಜೆಪಿ ತುಂಬಾ ಚೆನ್ನಾಗಿ ಕೆಲಸ ಮಾಡ್ತದೆ. ಇವತ್ತು ನೋಡಿದ್ರಲ್ಲ ಫಿಗರ್ಸ್ 49, I think Mahagathbandhan. ಏನ್ ಗುರು, ಯಾವ ಘಟಬಂಧನ್? ಅವ್ರನ್ನೂ ಮುಣುಗ್ಸಾಕ್ಬಿಟ್ರಿ. ಕಾಂಗ್ರೆಸ್ ಮುಣುಗೋದು ಒಂದೇ ಅಲ್ಲ, ಕಾಂಗ್ರೆಸ್ ಒಂದೇ ಮುಳುಗಿಲ್ಲ, ಜೊತೆನಲ್ಲಿ ಆ ಲಾಲೂ ಪ್ರಸಾದ್ ಯಾದವ್ ಯಾರ್ಯಾರು ಇವರು ನಂಬ್ಕೊಂಡಿದ್ರೋ ಅವರೆಲ್ಲ ಮುಂಡ ಮುಚ್ಕೊಂಡೋಗಿದ್ದಾರೆ. ರಿಯಲಿ ಕಾಂಗ್ರೆಸ್ ನಾಯಕತ್ವ ಯೋಚನೆ ಮಾಡ್ಬೇಕು, ಇನ್ಕ್ಲೂಡಿಂಗ್ ಮಲ್ಲಿಕಾರ್ಜುನ ಖರ್ಗೆ. ನಾನು I am not criticising it, it's time you resign. ಕಾಂಗ್ರೆಸ್ಸಿನ ಪ್ರೆಸಿಡೆಂಟ್ ಏನೋ ಮಲ್ಲಿಕಾರ್ಜುನ ಖರ್ಗೆ ರಾಜೀನಾಮೆ ಕೊಟ್ಟು ಯಾರನ್ನ ಯುವಕರು ಕೊಡಿ. ಖಂಡಿತವಾಗಿ ರಾಹುಲ್ ಗಾಂಧಿ ಏನಾದ್ರೂ ಆಗ್ತಾರಂತ ನಿಮ್ಗೆ ಏನಾದ್ರು ಭ್ರಮೆ ಇದ್ರೆ, I am sure you should at least ಇವತ್ತು ಅದನ್ನ ನೀವುಗಳೇ, I think it's high time ನೀವುಗಳೇ ಅದನ್ನ ಯೋಚಿಸಬೇಕಾದಂತ ವಿಚಾರ ಅಂತ ಹೇಳುತ್ತಾ, ಎಷ್ಟು ತಗೊಂಡಿದೆ? 48, 49. ಆ ರಾಹುಲ್ ಗಾಂಧಿ, ಪ್ರಿಯಾಂಕಾ ಗಾಂಧಿ ಹೋದಾಗ ಏನು ಲಕ್ಷಾಂತರ ಜನನ ಕಾಸು ಕೊಟ್ಟು ಸೇರ್ಸಿದ್ರೆ ಅನ್ಸುತ್ತೆ, ಬಟ್ ಕಾಸೇ ವರ್ಕೌಟ್ ಆಗಿಲ್ಲ. ನಾನು ಹೇಳಿದನಲ್ಲ, ಆ ಬಿಜೆಪಿಯನ್ನ ರಾಷ್ಟ್ರೀಯ ಮಟ್ಟದಲ್ಲಿ ಕೌಂಟರ್ ಮಾಡಕ್ಕೆ, ಸೋಲಿಸಕ್ಕೆ, ಕಾಂಪೀಟ್ ಮಾಡಕ್ಕೆ ಕಾಂಗ್ರೆಸ್ ಅಲ್ಲಿ ಸ್ಕಿಲ್ಫುಲ್ ಲೀಡರ್ಸ್ ಇಲ್ಲ. ಅದೇ ಮೈಕ್ ಮುಂದೆ ಅದೇ ಭಾಷಣವನ್ನ, ಅದೇ ಕಿತ್ತೋಗಿದ್ ಭಾಷಣವನ್ನ ಮಾಡಿಕೊಂಡು ತಮ್ಮನ್ನ ಸಮರ್ಥನೆ ಮಾಡಿಕೊಂಡು ಒಂದಷ್ಟು ಜನನ ಕಾಸು ಕೊಟ್ಟು ಕರ್ಕೊಂಡ್ಬಂದು ಚಪ್ಪಾಳೆ ಹೊಡ್ಸ್ಕೊಂಡು ಅಂತ ಬಿಟ್ರೆ ಗೆಲ್ಲೋ ಅಂತ ತಾಕತ್ತು ಓಯೆ ಕಾಂಗ್ರೆಸ್ ಮುಳುಗ್ತು. Bihar ಚುನಾವಣೆಯಲ್ಲಿ ಮಹಾಗಠಬಂಧನಲ್ಲಿ ಕಾಂಗ್ರೆಸ್ ಮುಳುಗ್ತು. ಜೊತೆನಲ್ಲಿ ಆ ಲಲ್ಲು ಪ್ರಸಾದ್ ಯಾದವ್ ಮಕ್ಕಳು ಅವ್ರು ಇವ್ರನ್ನೆಲ್ಲರನ್ನು ಸೋಲಿಸಿ ಮುಂಡಾ ಮೋಚಾಕಿ, it's high time the Congress ನಾಯಕತ್ವ ರಿಯಲೈಸೇಷನ್ ಮಾಡ್ಕೊಳ್ಬೇಕು ಅನ್ನೋದು ನನ್ನ ಒಂದು ರಿಯಲೈಸೇಷನ್ ಮಾಡ್ಕೊಳ್ಳಿ ಅನ್ನೋದು ನನ್ನದೊಂದು ವಿಚಾರ. ಅಂಡ್ ಮಾತೆತ್ತಿದ್ರೆ ರಾಹುಲ್ ಗಾಂಧಿ, ರಾಹುಲ್ ಗಾಂಧಿ ಅವ್ರ ಮನೆಯಲ್ಲಿ ಮೂರು ತಲೆಮಾರು ಏನೋ ಪ್ರೈಮ್ ಮಿನಿಸ್ಟರ್ ಆಗಿದ್ದಾರೆ. ಅದೇ ರಾಹುಲ್ ಗಾಂಧಿನ ನಂಬ್ಕೊಂಡು ನೀವು ಇದೇ ಕಾಂಗ್ರೆಸ್ ಅನ್ನ ನಡ್ಸ್ಕೊಂಡು ಹೋದ್ರೆ ಎಂತ ಅತಂತ್ರ ಪರಿಸ್ಥಿತಿಗೆ ತಂದು ನಿಲ್ಸಿದ್ರ ಕಾಂಗ್ರೆಸ್ ಅಂತಂದ್ರೆ, ಮೋಸ್ಟ್ಲಿ ಮುಂಡಾ ಮುಚ್ಕೊಳಕ್ಕೆ ಇನ್ನೊಂದ್ ಎರಡು ಮೂರು ಹೆಜ್ಜೆ ಬಾಕಿ ಇದೆ. ಡೆಫಿನೆಟ್ಲಿ ಹೊಸತನಕ್ಕೆ, ಕಾಂಗ್ರೆಸ್ ಅಲ್ಲಿ ಹೊಸತನ ಬೇಕಾಗಿದೆ. ವಂಶ ಪಾರಂಪರ್ಯವಾಗಿ ಆಡಳಿತ ಅಥವಾ ಕಾಂಗ್ರೆಸ್ ಅಲ್ಲಿ ಟಿಕೆಟ್ ಕೊಡೋದನ್ನ ನಿಲ್ಲಿಸಬೇಕಾಗಿದೆ. ಹಳೆ ತಲೆಗಳು, ಹಳೆ ಕಾಸು ಮಾಡಿರೋರು ತೊಲಗಬೇಕಾಗಿದೆ. ನೀವು ತೊಲಗದೆ ಕಾಂಗ್ರೆಸ್ ಅಂತೂ ಉಳಿಯಲ್ಲ. ಅದು ಸಾರ್ವಜನಿಕವಾಗಿ Bihar ಚುನಾವಣೆಯಲ್ಲಿ ನಿಮಗೆ ಗೊತ್ತಾಗಿದೆ ಅಂತ ಈ ಮೂಲಕ ಹೇಳುತ್ತಾ, it's high time Congress ನಾಯಕತ್ವ, ಕಾಂಗ್ರೆಸ್ಸಿನ ನಾಯಕತ್ವ ಏನೇ ಇರಲಿ, ನರೇಂದ್ರ ಮೋದಿ ಅಲ್ಲಿ ಬಾಂಬ್ ಬ್ಲಾಸ್ಟ್ ಆಯ್ತು, ಆದ್ರೂ ಜನ ವೋಟ್ ಮಾಡಿದ್ರು.
ನರೇಂದ್ರ ಮೋದಿ ಚುನಾವಣೆ ಮುಗಿಸ್ಕೊಂಡು ಆರಾಮಾಗಿ ಭೂತಾನಲ್ಲಿ ಹುಟ್ಟಹಬ್ಬ ಮಾಡ್ಕೊಂಡ್ಬಂದ್ರು. ಆದ್ರೂ ಬಿಜೆಪಿ ಗೆಲ್ತು. ಬಿಜೆಪಿ ಹೆಂಗ್ ಗೆಲ್ತು ಅನ್ನೋದು ಇಂಪಾರ್ಟೆಂಟ್ ಅಲ್ಲ, ಬಿಜೆಪಿ ಗೆಲ್ಲುತ್ತಾ, ಗೆಲುವು ಇಂಪಾರ್ಟೆಂಟ್. ಕಾಂಗ್ರೆಸ್ ಗೆದ್ದಿದ್ರು ಕೂಡ ಡೆಫಿನೆಟ್ಲಿ ಅದೇ ಅಪ್ರಿಸಿಯೇಷನ್ ಸಿಗ್ತಾ ಇತ್ತು. ಬಟ್ ಆದ್ರೆ ಕಾಂಗ್ರೆಸ್ ಇಲ್ಲಿಂದ ಪಾಪ ಡಿ.ಕೆ. ಶಿವಕುಮಾರ್ ಮೂರ್ ಮೂರ್ ದಿನ ರಜಾ ಕೊಡ್ರಿ ಇವ್ರಿಗೆಲ್ಲ, ಯಾರಿಗೆ ಏನೋ ಬಿಹಾರಿ ಹೋಟ್ಲ್ ಕೆಲಸ ಮಾಡೋರ್ಗೆ ಅಂತೆಲ್ಲ ರಜಾ ಎಲ್ಲ ಕೊಡ್ಸಿದ್ರು. ಬಟ್ ಒಂದಂತೂ ನಿಜ, ಒಂದು ಕಾಂಗ್ರೆಸ್ ಅಲ್ಲಿ ಒಂದು ಹೊಸ ಸ್ಕಿಲ್ಫುಲ್ ನಾಯಕತ್ವ ಬೇಕಾಗಿದೆ. ಆಮೇಲೆ ಅದಕ್ಕಿಂತ ಹೆಚ್ಚಾಗಿ ಕಾಂಗ್ರೆಸ್ ಅಲ್ಲಿ ಇಂಟೆಲಿಜೆನ್ಸಿ ನೆಟ್ವರ್ಕ್ ಇಲ್ಲ. There is a failure in intelligence. Congress ಅಲ್ಲಿ ಬರೀ ಅವ್ರು ಬಂದು ಇವ್ರು ಬಂದು ಹೇಳೋದಂತಲ್ಲ, ಬಿಜೆಪಿಯಲ್ಲಿ ಒಂದು ದೊಡ್ಡ ಇಂಟೆಲಿಜೆನ್ಸಿ ನೆಟ್ವರ್ಕ್ ಇದೆ. ಅದು ಬ್ಯಾಕ್ ಗ್ರೌಂಡ್ ಅಲ್ಲಿರೋ ಡ್ಯಾಶ್ ಡ್ಯಾಶ್ ಆಗಿರ್ಬೋದು, ಅಥವಾ ರಾಜ್ಯ ಅದೇ ಸರ್ಕಾರಗಳಲ್ಲಿರುವಂತ ಇಂಟೆಲಿಜೆನ್ಸಿ ನೆಟ್ವರ್ಕ್ ಅನ್ನ ಬಿಜೆಪಿ ಬಳಸೋದಾಗಿರ್ಬೋದು, ಜೊತೆನಲ್ಲಿ ಅಧಿಕಾರವನ್ನ ಉಳಿಸ್ಕೊಳ್ಳಿಕ್ಕೆ ಅದು ಮಾಡುವಂತ ತಂತ್ರಗಾರಿಕೆ ಆಗಿರ್ಬೋದು, ಅದು ಮಾಡುವಂತ ಬೇರೆ ಬೇರೆ ವಿಚಾರ ಆಗಿರ್ಬೋದು. Congress is a utter failure in front of BJP. ನಾನು ಬಿಜೆಪಿನ ವಿರೋಧ ಪಡಿಸಿದ್ರು ಬಿಜೆಪಿ ಗೆಲ್ಲುವಂತ ರೀತಿ ಇದೆಯಲ್ಲ, ಸ್ಕಿಲ್ಫುಲ್ ವೇ ಇದೆಯಲ್ಲ, ಅದು ನಾವು ಅಪ್ರಿಶಿಯೇಟ್ ಮಾಡಲೇಬೇಕು. ಬಟ್ ಕಾಂಗ್ರೆಸ್ ಅಲ್ಲಿ ಆ ರೀತಿ ಬುದ್ಧಿವಂತರಿಗೆ ಜಾಗ ಕೊಡಲ್ಲ. ಅಲ್ಲೇನಿದ್ರು ಬ್ರೀಫ್ ಕೇಸ್ ಇರಬೇಕು. ಇಲ್ಲ ನಾನೇನ ಅಕಸ್ಮಾತ್ ನಾನೇನ ಕಾಂಗ್ರೆಸ್ ಇರ್ಕೊಬೇಕು ಅಂತಂದ್ರೆ ನಮ್ಮಪ್ಪ MLA ಆಗಿರ್ಬೇಕಿಲ್ಲ ಅಂದ್ರೆ ಅಲ್ಲಿ ಹೊರಗಡೆ ಬರ್ಸಲ್ಲ. ಬೇಡ, ನೀವೇ ಮುಣಗೋ ಹಂಗೆ ಹಾಳಾಗೋಗಿ. ಹೆಂಗಿರೋ Bihar ಚುನಾವಣೆಯಲ್ಲಿ ಮುಂಡಾ ಮುಚ್ಕೊಂಡಿದ್ದೀರಾ. ನೀವು ಮುಂಡಾ ಮುಚ್ಕೊಳೋದಲ್ದಿರಾ ಆ ಲಲ್ಲು ಮಕ್ಕಳನ್ನು ಮುಂಡಾ ಮುಚ್ಚಿ ಮುಣಗ್ಸಾಕಿದ್ದೀರಾ. ಏನು ಸಾಧನೆ ಮಾಡ್ದಂಗೆ. It's high time ಕಾಂಗ್ರೆಸ್ಸಿನ ರಾಷ್ಟ್ರೀಯ ನಾಯಕ ಮಲ್ಲಿಕಾರ್ಜುನ್ ಖರ್ಗೆ ಅವರೇ, ರಾಜೀನಾಮೆ ಕೊಡ್ರಿ, ಜವಾಬ್ದಾರಿ ಹೊತ್ತು. ನಿಮ್ಮ ರಾಹುಲ್ ಗಾಂಧಿ ರಾಜೀನಾಮೆ ಕೊಡಿ. ಏನಕ್ಕೆ ಅಂತಂದ್ರೆ you will never, ನಮ್ಗನ್ಸಿದೇನು ಅಂತ it's my personal opinion, unless ಬಿಜೆಪಿಯ ಶಕ್ತಿ ಮತ್ತೆ ಯುಕ್ತಿ ನಿಮಗೆ ತಿಳ್ಕೊಂಡಿದ್ದು, ಬಿಜೆಪಿನ ಸೋಲ್ಸೋದಲ್ಲ, ಬಿಜೆಪಿಯನ್ನ ಮನೆ ಕಳ್ಸೋದು ದೂರದ ವಿಚಾರ ನಿಮಗೆ. It's highly impossible. ಯಾಕೆ ಅಂತಂದ್ರೆ ಬಿಜೆಪಿ ಒಂದು skillful, well organised, well established. ಅವ್ರು ಏನೇ ಮಾಡ್ತಾರೆ, ಏನೇನೋ ಮಾಡ್ತಾರೆ, ಏನೋ ಒಂದಾಗತ್ತೆ ನೋಡಿ. ಮೊನ್ನೆ ಬಾಂಬ್ ಬ್ಲಾಸ್ಟ್ ಎಲ್ಲ ಆಯ್ತು, ಆದ್ರೂ ಕೂಡ ಚುನಾವಣೆಯಲ್ಲಿ ಅವರೇ ಗೆದ್ರು. ಚುನಾವಣೆ ಮುಗಿಸ್ಕೊಂಡು ಭೂತಾನ್ಗೆ ಪ್ರಧಾನ ಮಂತ್ರಿ ಹೋದ್ರು, ಅವರೇ ಆದ್ರೆ ಗೆದ್ರು. ಏನೋ ಹೇಳ್ತಾರೆ, ಭಾಷಣ ಮಾಡ್ತಾರೆ, ಅವರೇ ಗೆದ್ರು. ಆಮೇಲೆ ಯಾರೋ ಅಲ್ಲಿ ಹಾಕಿದ್ರು ಮುಸ್ಲಿಮ್ಸ್ ಒಂದಷ್ಟು ಜನ, ಬಿಜೆಪಿ ಅವ್ರನ್ನೆಲ್ಲ ಇಟ್ಟಾಡ್ಸ್ಕೊಂಡು ಹೊಡೆದ್ರು, ಇಟ್ಟಾಡ್ಸ್ಕೊಂಡು ಹೊಡೆದ್ರು, ಪಟ್ಟಾಡ್ಸ್ಕೊಂಡು ಹೊಡೆದ್ರು, ಬಟ್ ಗೆದ್ದಿದ್ ಮಾತ್ರ ಬಿಜೆಪಿ. ಇದನ್ನ ಮುಸ್ಲಿಂ ಸಮುದಾಯ ಅರ್ಥ ಮಾಡ್ಕೊಳ್ಬೇಕು. ಕಾಂಗ್ರೆಸ್ ಜೊತೆ ಮುಸ್ಲಿಂ ಸಮುದಾಯಕ್ಕೆ ಭವಿಷ್ಯವಿಲ್ಲ. ನೀವೊಂದು ಆಲ್ಟರ್ನೇಟಿವ್ ಹುಡ್ಕೊಂಡ್ರೆ ಒಳ್ಳೇದು. ಇಲ್ಲ ಕಾಂಗ್ರೆಸ್ ಅಂತೂ ಮುಳುಗ್ತಾ ಇರುವಂತ ಹಡಗು, ನೀವು ಕೂಡ ಮುಳುಗ್ತೀರಾ ಅಂತ ಈ ಮೂಲಕ ಹೇಳುತ್ತಾ, ಅಂಡ್ ಅಂಡ್ ಯಾವುದೇ ನಾಯಕತ್ವ ಆಗಿರ್ಲಿ, ಸ್ಕಿಲ್ಫುಲ್ ಇರ್ಬೇಕಾಗತ್ತೆ. ಕಾಂಗ್ರೆಸ್ ಅಲ್ಲಿ ಆ ಸ್ಕಿಲ್ಫುಲ್ ನಾಯಕತ್ವ ಇಲ್ಲೇ ಇಲ್ಲ, ಖಂಡಿತ ಇಲ್ಲ. ಅಲ್ಲೇನಿದ್ರು ಇಲ್ಲಿ ಕಾಂಗ್ರೆಸ್ ಅಲ್ಲಿ ಏನಿದ್ರು ಭಾಷಣ ಮಾಡೋರ್ಗೆ ಅವರಪ್ಪ MLA ಆಗಿರ್ಬೇಕು, ಅವ್ರಮ್ಮನೋ ಅಪ್ಪನೋ MLA ಆಗಿರ್ಬೇಕು, MP ಆಗಿರ್ಬೇಕು, ಕೋಟ್ಯಾಂತರ ರೂಪಾಯಿ ಹಣ ಇರ್ಬೇಕು, ಅಂತವ್ರಿಗೆ ಟಿಕೆಟ್ಗಳನ್ನ ಕೊಡ್ತಾರೆ. ಬಿಜೆಪಿ ಹತ್ರ ಅವೆಲ್ಲ ಯಾವ ಕಾಂಗ್ರೆಸ್ 70-78 ವರ್ಷದ ಕಾಂಗ್ರೆಸ್ ನೆಲ ಕಚ್ಚಕ್ಕೆ ಅವರ ನಾಯಕತ್ವನೇ ಕಾರಣ. ನೀವುಗಳು ಎಲ್ಲಿವರೆಗೂ ಹೊಸ ಹೊಸ ಮುಖತ್ವವನ್ನ, ಹೊಸ ನಾಯಕತ್ವವನ್ನ ತರಲ್ಲೋ, ಅದೇ ಅದೇ ರಾಹುಲ್ ಗಾಂಧಿ, ಅದೇ ಮಲ್ಲಿಕಾರ್ಜುನ ಖರ್ಗೆ, ಅದೇ ಎಕ್ಸ್, ಅದೇ ಜೆಡ್, ಅದೇ ವೈ, ಜನ ನಿಮ್ಗೆ ಓಟ್ ಹಾಕಲ್ಲ. ಆಮೇಲೆ ಬಿಜೆಪಿ ಕಾಂಗ್ರೆಸ್ ಅನ್ನ ಉಳಿಸಲ್ಲ ಅನ್ಲೆಸ್ ಹೊಸ ನಾಯಕತ್ವ. ಆಮೇಲೆ ಬಿಜೆಪಿನ ಕೌಂಟರ್ ಮಾಡೋ ನಾಯಕತ್ವ ಕಾಂಗ್ರೆಸ್ ಬೇಕಾಗಿದೆ. ಇಲ್ಲ ನೀವಂತೂ ಮುಂಡಾ ಮುಚ್ಕೊಂಡು ಹೋಗ್ಬಿಡ್ತೀರಾ, ಅದ್ರಲ್ಲಿ ಏನು ಡೌಟೇ ಇಲ್ಲ, ನಮಗೇನು ಮರುಕ ಇಲ್ಲ. Really we appreciate BJP for making you corner. ನಿಮ್ಮನ್ನ ಮೂಲೆಗುಂಪು ಮಾಡೋದಕ್ಕೆ ನಮಗೊಂಥರ ಖುಷಿ ಆಗ್ತಾ ಇದೆ. ಅಟ್ಲೀಸ್ಟ್ ಅಷ್ಟು ಸ್ಕಿಲ್ಫುಲ್ ಆಗಿ. ಡೆಫಿನೆಟ್ಲಿ ನಾನು ಒಪ್ಕೊಳ್ತೀನಿ, it's not about a voting. ಇಲ್ಲಿ ವೋಟಿಂಗ್ ಒಂದೇ ವರ್ಕೌಟ್ ಆಗಿಲ್ಲ, ಬೇರೆ ಬೇರೆ ತರ ವರ್ಕೌಟ್ ಆಗಿದೆ. ಆ ಬೇರೆ ಬೇರೆ ವರ್ಕೌಟ್ ಮಾಡ್ಕೊಳೋಂತ ಯೋಗ್ಯತೆ ಕಾಂಗ್ರೆಸ್ ಅಲ್ಲಿ ಇಲ್ಲ. ಬರೀ ಗುಲಾಮಗಿರಿಯ ನಾಯಕತ್ವ ಇದ್ರೆ ನೀವು ಇವಾಗ ನೆಲ ಕಚ್ಚಿದ್ರ, ಇನ್ನ ನಿಮ್ಮನ್ನ JCB ನಲಗದು ನಿಮ್ಮನ್ನೇ ಮುಚ್ಚಾಕ್ತಾರೆ ಕಾಂಗ್ರೆಸ್ ಅವರನ್ನ. ಆ ಮಟ್ಟಕ್ಕೆ ಕಾಂಗ್ರೆಸ್ ಮುಳುಗೋಗಿದೆ. It's high time ಇವಾಗ್ಲಾರು ಬದಲಾವಣೆಗೆ ದಾರಿ ಮಾಡಿಕೊಡಿ. ಬರೀ ನಿಮ್ಮ ಮಕ್ಕಳಿಗೆ, ಮೊಮ್ಮಕ್ಕಳಿಗೆ, ನಿಮ್ಮ ಮನೆಯಲ್ಲಿರೋ ನಾಯಿಗಳಿಗೆ, ನಿಮ್ಮ ಮನೇಲಿರೋ ಕೋಳಿಗಳಿಗೆ ಬಿ ಫಾರಂ ಕೊಟ್ಟು ಅವ್ರನ್ನ MLA MP ಮಾಡೋದ್ ಬದಲು ಖಂಡಿತವಾಗಿ ಹೇಳ್ತೀನಿ, Rahul Gandhi is a very good human being. ಒಳ್ಳೆ ವ್ಯಕ್ತಿ ಆಗ್ಲಿಕ್ಕೂ ಒಬ್ಬ ಒಳ್ಳೆ ಲೀಡರ್ ಆಗ್ಲಿಕ್ಕೂ ಬೇಜಾನ್ ವ್ಯತ್ಯಾಸ ಇದೆ. ಇದು ರಾಜಕೀಯ ಅನ್ನೋದು ಕ್ರೂಕ್ಸ್, ಸ್ಕೌಂಡ್ರಲ್ಸ್, ಬೇರೆ ಬೇರೆ ರೀತಿ ವ್ಯಕ್ತಿಗಳಿರುವಂತ ಜಾಗ. ಒಳ್ಳೆತನ ಇರಬೇಕು, ಬಟ್ ರಾಜಕೀಯಕ್ಕೆ ತನ್ನದೇ ಆದಂತ ಶಕ್ತಿ ಇರಬೇಕು. ಇಲ್ಲ ಅಂದ್ರೆ ಇವತ್ತಿನ ಪರಿಸ್ಥಿತಿ ಕಟ್ಟಿಟ್ಟ ಬುತ್ತಿ ಅಂತ ಹೇಳುತ್ತಾ ಈ ಲೈವ್ ನ ಮುಗಿಸ್ತಾ ಇದ್ದೀನಿ. Thank you, thanks a lot. I congratulate BJP. ಬಿಜೆಪಿಯ ನಾಯಕತ್ವವನ್ನ ಅಪ್ರಿಶಿಯೇಟ್ ಮಾಡಬೇಕು. ಟೀ ಮಾರ್ತಾ ಇದ್ದವನು ಮೂರ್ ಸತಿ ಪ್ರಧಾನಮಂತ್ರಿ ಆದ, ಟೀ ಮಾರ್ತಾ ಇದ್ದವನು ದೇಶದ ಎಲ್ಲಾ ಚುನಾವಣೆ ಗೆಲ್ತಾನೆ. ಮೂರ್ ಮೂರು ಬಾರಿ ಏನೋ ಮನೆಯಲ್ಲಿ ಪ್ರೈಮ್ ಮಿನಿಸ್ಟರ್ ಆದ್ರೂ ಕೂಡ ಗೆಲ್ಲೋದಲ್ಲ, ಗೆಲ್ಲೋ ದಾರಿಲಿ ಹೋಗ್ಲಿಕ್ಕೂ ರಾಹುಲ್ ಗಾಂಧಿಗೆ ಕೆಪಾಸಿಟಿ ಇಲ್ಲ. ಹೆಸರಿಗೆ ಮಲ್ಲಿಕಾರ್ಜುನ ಖರ್ಗೆ ಏನೋ ಕಾಂಗ್ರೆಸ್ ಪಕ್ಷಕ್ಕೆ ಅಧ್ಯಕ್ಷರು. ನಾನು ಹೇಳ್ತೀನಿ, ಎಲ್ಲಾ ರಾಜೀನಾಮೆ ಕೊಟ್ಟು ತೊಲಗಿ. ಕಾಂಗ್ರೆಸ್ ಪಕ್ಷವನ್ನ ಗೆಲ್ಲಬೇಕು ಅಂತಂದ್ರೆ ನಿಮ್ಮ ಹಳೇ ಮುಖಗಳು, ನಿಮ್ಮ ದಿಮಾಕ್ಗಳು ಬಿಟ್ಟು ಹೋಯ್ತು. ನಿಮ್ಮ ದರಿದ್ರ ಮುಖಗಳು ಕಾಂಗ್ರೆಸ್ ಇಂದ ಆಚೆ ಹೋದ್ರೆ ಖಂಡಿತವಾಗಿ ಕಾಂಗ್ರೆಸ್ಗೆ ಮುಂದೆ ಆದ್ರೂ ಭವಿಷ್ಯ ಇದೆ ಅಂತ ಹೇಳ್ತಾ, ಇಲ್ಲ ಅಂದ್ರೆ ನೆಲ ಕಚ್ಚಿದೆ, ಏನೋ ನೆಲದಲ್ಲಿ ನಿರ್ನಾಮ ಗ್ಯಾರಂಟಿ ಅಂತ ಹೇಳುತ್ತಾ, ನನಗೇನಾಗ್ಬೇಕಾಗಿದೆ? ಪಾಪ ಆ ಮುಸಲ್ಮಾನರು ಆ ಕಾಂಗ್ರೆಸ್ ನಂಬ್ಕೊಂಡು ವೋಟ್ ಮಾಡಿ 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 ಮಾಡಿ, "भाई मुसलमान भाई इनके ऊपर जाएगा, खड्डे में जरूर गिरेगा." ಯೋಚನೆ ಮಾಡಿ. ಓಕೆ, ಅಟ್ಲೀಸ್ಟ್ ಮುಂಚೆ JDS ಅಂತ ಆಲ್ಟರ್ನೇಟಿವ್ ಇತ್ತು. ಇದು ಮುಸಲ್ಮಾನ ಸಮುದಾಯ ಕಾಂಗ್ರೆಸ್ಗೊಂದು ಆಲ್ಟರ್ನೇಟಿವ್ ಮಾಡ್ಕೊಳ್ಳಿ. ಯಾಕಂದ್ರೆ ಕಾಂಗ್ರೆಸ್ ಮುಳುಗ್ತಾ ಇರುವಂತ ಹಡಗು. ಯಾಕೆ ಅಂತಂದ್ರೆ ಆ ಬಿಜೆಪಿನ ಕೌಂಟರ್ ಮಾಡುವಂತ ಸ್ಕಿಲ್ಫುಲ್ ತಾಕತ್ತು, ಒಂದು ದಮ್ಮು, ಒಂದು ಇಂಟೆಲಿಜೆನ್ಸಿ ನೆಟ್ವರ್ಕ್. ಇದು ಬಿಜೆಪಿ ಒಂದು ಈಗಲ್ ಐಯಿಂದ ವಾಚ್ ಮಾಡುತ್ತೆ ಎಲೆಕ್ಷನ್ ಅನ್ನ. ಒಂದು ಚುನಾವಣೆಯನ್ನ ಬರೀ ಎದುರಾಳಿ ಜೊತೆ ಕೂತ್ಕೊಂಡು ಭಾಷಣ ಮಾಡೋದಲ್ಲ, ಮೇಲೆ ಒಂದು ಹದ್ದು ಯಾವ ರೀತಿ ನೋಡುತ್ತೆ ಅಂದ್ರೆ ಈ ಗೇಮ್ ಅನ್ನ ಹೆಂಗ್ ಆಡಬೇಕು, Bihar ಚುನಾವಣೆ ಹೆಂಗ್ ಆಡಬೇಕು, ಕರ್ನಾಟಕದಲ್ಲಿ ಚುನಾವಣೆ ಹೆಂಗ್ ಆಡಬೇಕು. ಆಮೇಲೆ ಇದನ್ನು ಹೇಳ್ತೀನಿ, ಕರ್ನಾಟಕದಲ್ಲಿ ಕಾಂಗ್ರೆಸ್ ಗೆದ್ದಿದ್ದು 2023ರಲ್ಲಿ ನಮ್ಮಂತ ಹೋರಾಟಗಾರರು ಬಿಜೆಪಿಯನ್ನ ಕೌಂಟರ್ ಮಾಡಿದಕ್ಕೆ ನೀವು ಗೆದ್ರಿಯೇ ಹೊರತು, ಖಂಡಿತವಾಗಿ ಹೇಳ್ತೀನಿ, ಇದೇ ರೀತಿ ನಿಮ್ಮನ್ನ ಬಿಟ್ಟಿದ್ರೆ ನೋಡಿ, ನಾನ್ ಬಿಟ್ಬಿಟ್ಟೆ, ಕಾಂಗ್ರೆಸ್ ಪರವಾಗಿ ಮಾತಾಡೋದನ್ನೇ ಬಿಟ್ಟಿದ್ದೀನಿ. ಯಾಕೆಂದ್ರೆ ಬಳಸ್ಕೊಂಡು ಜೈಲು ಕಳಿಸಿದಂತ ಈ ಒಂದು ದರಿದ್ರ ನಾಯಕತ್ವಕ್ಕೆ ಧಿಕ್ಕಾರವಿರಲಿ. ಯಾರು ನಿಮಗೋಸ್ಕರ 2023ಕ್ಕೆ ಕೆಲಸ ಮಾಡಿದ್ರು ಅಂತ ವ್ಯಕ್ತಿಗಳನ್ನ ಜೈಲು ಕಳಿಸಿ ನಿಮ್ಮ ದರಿದ್ರವನ್ನ ನೀನೇ ತಂದ್ಕೊಂಡಿದ್ದೀರಾ. ಖಂಡಿತವಾಗಿ ಹೇಳ್ತೀನಿ, ರಾಷ್ಟ್ರೀಯ ಮಟ್ಟದಲ್ಲಿ ಕಾಂಗ್ರೆಸ್ ಅಂತೂ ನೆಲ ಕಚ್ಚಿದೆ, ನಿರ್ನಾಮ ಆಗಿದೆ. ನನಗೆ ಗೊತ್ತಿಲ್ಲ, ಮುಂದೆ ರಾಜ್ಯದಲ್ಲೂ ಅಷ್ಟೇನೆ, ಖಂಡಿತ ಕಾಂಗ್ರೆಸ್ 2028ಕ್ಕೆ ಬರಲ್ಲ. ಅದಕ್ಕೋಸ್ಕರನೇ DK Shivakumar, "ಏ, ನನ್ನ CM ಮಾಡ್ರಿ, ನನ್ನ CM ಮಾಡ್ರು, ಮಾಡ್ರು, ಪಬ್ಲಿಸಿಟಿ ಕೊಡ್ರು, ಯೂಟ್ಯೂಬ್ ಅಲ್ಲೆಲ್ಲ ಹಾಕ್ರು, ನಾನು CM ಆಗ್ತೀನಿ" ಅಂತ. ಪಾಪ ಏನೇನೋ ಹಾಕೊಂತಾರೆ. ಆ ಯೂಟ್ಯೂಬರ್ಸ್ಗೆ ಆ ಪತ್ರಿಕೆಲ್ಲ ಬರ್ಸ್ತಾರೆ, ಮುಂದಿನ 26ನೇ ನವೆಂಬರ್ DK Shivakumar ಪ್ರಮಾಣ ವಚನ ಅಂತ. ಬಟ್ ಏನು ವರ್ಕೌಟ್ ಆಗಲ್ಲ ನೋಡಿ. ಆಮೇಲೆ ಕಾಂಗ್ರೆಸ್ ನಿರ್ನಾಮ ಆಗ್ಲಿಕ್ಕೆ DK Shivakumar ಅಂತ ವ್ಯಕ್ತಿಗಳು ಕೂಡ ಒಂದಷ್ಟು ಕಾರಣ. ಕಾರಣ ಯಾಕೆ ಅಂತಂದ್ರೆ, ಅರ್ಧ ಒಂದ್ ಕಾಲು ಕಾಂಗ್ರೆಸ್ ಅಲ್ಲಿ, ಇನ್ನೊಂದ್ ಕಾಲು ಬಿಜೆಪಿನಲ್ಲಿ. ಆಮೇಲೆ ಇಲ್ಲಿ ಗೆಲ್ಲಿ ಅನ್ನೋದು, ಅಲ್ಲಿ ಗೆಲ್ಲಿ ಅನ್ನೋದು, ಹಿಂಗ್ ಗೆಲ್ಲೋದು ಯಾರು ಗೆಲ್ತಾರೆ? ಬಿಜೆಪಿನೇ ಗೆಲ್ಲೋದು. ಕಾಂಗ್ರೆಸ್ ಸೋಲಿಕೆ ಇಂಥ ನಾಯಕತ್ವಗಳೇ ಕಾರಣ. I am sure Congress ಅಲ್ಲಿ ಒಂದು ಸ್ಕಿಲ್ಫುಲ್ ಟೀಮ್ ಇಲ್ಲ, ಇಂಟೆಲಿಜೆನ್ಸಿ ಟೀಮ್ ಇಲ್ಲ, ಸಾಕಷ್ಟು ಕೊರತೆಗಳಿದೆ ಕಾಂಗ್ರೆಸ್ ಅಲ್ಲಿ. ನಾನೊಬ್ಬ ದೊಡ್ಡ ಏನು ರಾಜಕಾರಣಿ ಅಂತ ಏನಲ್ಲ, ಬಟ್ ಆದ್ರೂ ಒಂದು ಈಗಲ್ ಐಯಿಂದ ಕಾಂಗ್ರೆಸ್ ಅನ್ನ ನೋಡಿದ್ರೆ ನಿಮ್ಮಲ್ಲಿರುವಂತ ಶಕ್ತಿ ತುಂಬಾ ಕಡಿಮೆ ಇದೆ, ನಿಮ್ಮಲ್ಲಿರೋ ಟೀಮ್ಗಳು ಕೂಡ ತುಂಬಾ ಕಡಿಮೆ ಇದೆ. ಬರೀ ದುಡ್ಡಿರೋರು ಅವ್ರು ಇವರು ಮಾಡ್ಕೊಂಡಿದ್ರ ವರ್ಕೌಟ್ ಅಂತೂ ಆಗಿಲ್ಲ. ಬರೀ ಜಾತಿನೂ ವರ್ಕೌಟ್ ಆಗಲ್ಲ ಇಲ್ಲಿ. ಬರೀ ಜಾತಿ ವರ್ಕೌಟ್ ಆಗಲ್ಲ. ಯಾರೋ ಒಬ್ಬ, ನಾವು ಒಂದು ಸಮುದಾಯದವ್ರನ್ನ ನಾವು ಏನೋ ಹುಡುಗಲ್ ಅಧ್ಯಕ್ಷರು ಮಾಡ್ಬಿಟ್ಟಿದೀವಿ, workout, no, no, no. More or less ಭಾರತದಲ್ಲಿ ಇವತ್ತಿನ ಚುನಾವಣೆಗಳು it's a skillful game. Okay, घोड़ा है मैदान है, चलाने वाला चाहिए.
ಗೋಡಾ ಹೇ, ಚುನಾವಣೆಗಳು ಒಂದು ರೀತಿಯ ಗೇಮ್ ಆಗಿದೆ. ಓಕೆ, ಗೋಡಾ ಹೇ ಮೈದಾನೆ ಛಲಾಮಲೆ ಚಾಯೆ. ಕಾಂಗ್ರೆಸ್ ಅಲ್ಲೆಲ್ಲ ಮಲ್ಕೊಂಡಿರುವಂತವ್ರು. ಓಕೆ, ಆಮೇಲೆ ಎಮ್ಮೆ ಚರ್ಮದಂತವ್ರು. ಆಮೇಲೆ ಇಲ್ಲಿ ಇಂಟೆಲಿಜೆನ್ಸಿ ನೆಟ್ವರ್ಕ್ ಬೇಕಾಗಿದೆ. ಇಂಟೆಲಿಜೆನ್ಸಿ ನೆಟ್ವರ್ಕ್ಗೆ ಬಿಜೆಪಿ ಕೊಟ್ಟಿದ್ದೇನೆ ಜಯಲಲಿತಾ. ಒಂದು ಸಮಯದಲ್ಲಿ ವಾಜಪೇಯಿ ಅವರಿಗೆ ಇಂಟೆಲಿಜೆನ್ಸಿ ನೆಟ್ವರ್ಕ್ ಅನ್ನ ದಾನ ಮಾಡಿಕೊಟ್ಟಿದ್ದೆ ಜಯಲಲಿತಾ. ಆ ಜಯಲಲಿತಾ ಕೊಟ್ಟಂತ ಇಂಟೆಲಿಜೆನ್ಸಿ ನೆಟ್ವರ್ಕ್ ಇವತ್ತು ಬಿಜೆಪಿನಲ್ಲಿ ಬೃಹತ್ತಕಾರಕವಾಗಿ ಬೆಳೆದು ನಿಂತಿದೆ. ಅವ್ರನ್ನ ಕೌಂಟರ್ ಮಾಡ್ಬೇಕಂದ್ರೆ ಕೌಂಟರ್ ಮೆಕ್ಯಾನಿಸಮ್ ಬೇಕು, ಒಂದು ಸ್ಕಿಲ್ಡ್ ಮ್ಯಾನ್ ಪವರ್ ಬೇಕು, ಒಂದು ಇಂಟೆಲಿಜೆನ್ಸಿ ನೆಟ್ವರ್ಕ್ ಬೇಕು, ಒಂದು ಈಗಲ್ I view ಬೇಕು. ಎಲ್ಲದಕ್ಕಿಂತ ಹೆಚ್ಚಾಗಿ ಒಂದು ಒಳ್ಳೆಯ ನಾಯಕತ್ವ. He should be a politician. ಒಂದು ಒಳ್ಳೆಯ ಮನುಷ್ಯ ಆದ್ರೆ ರಾಜಕಾರಣಿ ಆಗ್ಲಿಕ್ಕಾಗಲ್ಲ. ಒಂದು ನಿಜವಾಗ್ಲೂ ಒಂದು ನಾಯಕನಾಗಬೇಕು ಅಂತಂದ್ರೆ ಅವನಿಗೆ ಎಲ್ಲಾ ರೀತಿಯ ಗೇಮ್ಗಳು ಗೊತ್ತಿರಬೇಕು. ಅದೇ ಹೇಳ್ತಾರಲ್ಲ, ಗೇಮ್ ಆಡೋನ್ಗೆ ಜಾಗ ಕೊಡಲ್ಲ, ಜಾಗ ಕೊಟ್ಟಿರೋನ್ಗೆ ಗೇಮ್ ಆಡಕ್ ಬರಲ್ಲ. ಕಾಂಗ್ರೆಸ್ ನೆಲ ಕಚ್ಚಿದೆ. ನೀವಂತೂ ಮುಳುಗೋದ್ರಿ, ಆ ಜೊತೆನಲ್ಲಿ ಲಲ್ಲು ಮಕ್ಕಳನ್ನು ಮುಳುಗ್ಸಾಕಿದ್ರ. ಧನ್ಯವಾದಗಳು. This my true opinion. ನೀವು ಒಪ್ಪರೇ ಒಪ್ಪೋದು ಅಥವಾ ಬೇಡ ಬಿಡಪ್ಪ, ಏ ಇಲ್ಲ ನಾವು ರಾಹುಲ್ ಗಾಂಧಿ ಕಿ ಜೈ ಅಂಡ್ DK Shivakumar ಕಿ ಜೈ. ಆ DK Shivakumar ಅಂತೂ ನಾನು CM ಹಾಕ್ರೋ, ಯೂಟ್ಯೂಬ್ ಅಲ್ಲಿ ಹಾಕ್ರೋ, ನಾನು ನವೆಂಬರ್ ಅಲ್ಲಿ ಹಾಕ್ತೀನಿ. ಬಾಬಾ ಅವ್ರು ಗೊತ್ತು 2028ಕ್ಕೆ ಕಾಂಗ್ರೆಸ್ ಬರಲ್ಲ ಅಂತ DK Shivakumar ಗೊತ್ತು. ಹಾಗಾಗಿನೇ ಮಾಡ್ರಪ್ಪ ಮಾಡ್ರಪ್ಪ ಅಂತಾರೆ. ಏನೋ ಮಾಡ್ಕೊಂಡು ಹಾಳಾಗಿ ಹೋಗಿ. ಒಟ್ನಲ್ಲಿ ಒಂದಂತೂ ನಿಜ, ನೀವಿರೋಷ್ಟು ದಿನನೇ ಗ್ಯಾರಂಟಿ. ಮುಂದಕ್ಕೆ ಕಾಂಗ್ರೆಸ್ ಬರುತ್ತೆ ಅಂತ ಯಾವುದೇ ಗ್ಯಾರಂಟಿ ಇಲ್ಲ. ಇವನ್ ಕರ್ನಾಟಕದಲ್ಲೂ ಕಾಂಗ್ರೆಸ್ ಬರಲ್ಲ, ಬರ್ದಿಟ್ಕೊಳ್ಳಿ. This is my true opinion. Thanks a lot, love you all. ಕಣ ಕಣದಲ್ಲೂ ಕನ್ನಡ.